ತಾಲೂಕಿನ ನಾಗಸಂದ್ರ ಗ್ರಾಮದಲ್ಲಿ ಬೊಮ್ಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಬಿಎನ್ ಗೋವಿಂದಪ್ಪನವರು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಶಾಲೆಯಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಅವರು, 1947ರ ಹಿಂದಿನ ದಿನಗಳಲ್ಲಿ ಭಾರತ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಭಾರತದ ಪ್ರಜೆಗಳು ಗುಲಾಮಗಿರಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದರು. ಅದನ್ನು ಕಂಡಂತಹ ಕೆಲವು ಮಹಾನ್ ನಾಯಕರು ಬ್ರಿಟಿಷರ ವಿರುದ್ಧ ಹೋರಾಡಿ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರಕಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್, ಕಾಂಪಾಸ್ ಬಾಕ್ಸ್ಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಎನ್ಬಿ ಕೃಷ್ಣಪ್ಪ ನಾಯಕ, ಗ್ರಾಮದ ಮುಖಂಡರಾದ ರಾಜನಗೌಡರು, ಮಲ್ಲಿಕಾರ್ಜುನ, ಸಿದ್ದಪ್ಪ, ಓಬಳೇಶಪ್ಪ, ನಾಗರಾಜ, ಕಾರ್ಯದರ್ಶಿಗಳಾದ ಹನುಮಂತಪ್ಪ, ಶಿಕ್ಷಕರಾದ ಲಕ್ಷ್ಮೀದೇವಿ, ಸಂಗೀತ, ಜ್ಯೋತಿ ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ್ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Kannada, Molakalmuru.
ನಮಗೆ ಫಂಡಮೆಂಟಲ್ ಡ್ಯೂಟೀಸ್ ಹೆಂಗೋ, ಫಂಡಮೆಂಟಲ್ ರೈಟ್ಸ್ ಹೆಂಗೋ, ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಶುಭಾಶಯ ಕೋರ್ತೀನಿ. ನನ್ನ ಪುಟ್ಟ ಭಾಷಣ.
ಚಿಕ್ಕದಾಗಿ ಸ್ವಾತಂತ್ರ್ಯ ಕೊಟ್ಟಂತ ನಮ್ಮ HM sir ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಏಕಲವ್ಯ ಪಬ್ಲಿಕ್ ಶಾಲೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಗೋವಿಂದಪ್ಪನವರು ಸ್ವಾತಂತ್ರ್ಯ ದಿನಾಚರಣೆಯನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಾಗಿ ತಮ್ಮಲ್ಲಿ.
ಹಲೋ, ನಾಗಸಮುದ್ರ ಗೇಟ್, ನಾಗಸಮುದ್ರ. ಹ್ಞೂ.
ಗೋವಿಂದಪ್ಪನವರಿಗೆ ಇವತ್ತಿನ ದಿವಸ ವಿಶೇಷವಾಗಿ ಒಂದು ಬಾವುಟವನ್ನು ಹಾರಿಸಲಿಕ್ಕೆ ಒಂದು ಸಂಸ್ಥಾಪಕನ ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥ, ಹಿಂದೆ ನಮ್ಮ ಭಾರತೀಯರಿಗೋಸ್ಕರ ಅನೇಕ ತ್ಯಾಗವನ್ನು ಮಾಡಿರ್ತಕ್ಕಂಥ, ಪ್ರಾಣವನ್ನೇ ತನ್ನ ಪ್ರಾಣವನ್ನೇ ಸುಮಾರು ರಕ್ತ ಪ್ರಾಣವನ್ನೇ ಕಳೆದುಕೊಂಡಿರತಕ್ಕಂಥ ಮಹನೀಯರು ಇವತ್ತಿನ ದಿವಸ. ಯಾಕಂದರೆ ಅವರು ಹಿಂದೆ ಬ್ರಿಟಿಷ್ನರು ನಮ್ಮ ದೇಶಕ್ಕೆ ಬರಬೇಕಾದ್ರೆ ಮಸಾಲೆ ಸಾಮಾನಿಗೂ ಮಸಾಲೆ ವ್ಯಾಪಾರಕ್ಕೋಸ್ಕರ ನಮ್ಮ ದೇಶಕ್ಕೆ ಬರ್ತಾರೆ. ಆದರೆ ನಮ್ಮನ್ನು ಪರಕೀಯರನ್ನಾಗಿ ಮಾಡ್ತಾರೆ, ಗುಲಾಮರನ್ನಾಗಿ ಮಾಡ್ಕೊಳ್ತಾರೆ. ಅವರು ಮಾಡಿರ್ತಕ್ಕಂಥ ಅನೇಕ ಸಂಪತ್ತು ಬರ್ತದೆ ದೇಶ ನಮ್ಮದು. ಆದರೆ ಎಲ್ಲ ಆಳು ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ ಅವರ ದೇಶಕ್ಕೆ ಬ್ರಿಟಿಷರು ಮತ್ತು ಇಂಗ್ಲೀಷರು. ಮತ್ತು ಅದನ್ನು ಬಿಡಿಸ್ಕೊಳ್ಳಿಕ್ಕೆ ನಮ್ಮ ಪೂರ್ವಜರು ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಮತ್ತು ಇವತ್ತಿನ ದಿವಸ ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಇವತ್ತು ಧನ್ಯವಾದಗಳು. ಮತ್ತು ಅವ್ರನ್ನ ನಾವು ನೆನೆಸ್ಕೊಳ್ಳಬೇಕಾಗುತ್ತೆ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಮಹಾತ್ಮ ಗಾಂಧಿ ಆಗಿರ್ಬೋದು, ಅಲ್ಲಾರಾಮ್ ಸೀತಾರಾಮ್ ಆಗಿರ್ಬೋದು, ನಾಡಿನ ನಮ್ಮ ದೇಶ ಉದ್ದ ಅಗಲಕ್ಕೂ ನಮ್ಮ ಅವರ ಪ್ರಾಣಗಳನ್ನೇ ತ್ಯಾಗ ಮಾಡಿ ನಮಗೆ ಇವತ್ತು ನಾವು ರಾತ್ರಿ ಹೊತ್ತಾಗಲಿ ಹಗಲು ಹೊತ್ತಾಗಲಿ ಓಡಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಇವತ್ತು ನಾವು ನೆನೆಸ್ಕೋಬೇಕು. ಅದೇ ರೀತಿಯಾಗಿ ನಮಗೆ ಸ್ವಾತಂತ್ರ್ಯ ಬಂದ ನಂತರ ತಮ್ಮ ಹಕ್ಕುಗಳನ್ನು ಮಂಡಿಸಿರ್ತಕ್ಕಂಥ ಮಹಾನ್ ಭೀಮರಾವ್ ಅಂಬೇಡ್ಕರ್ ಅವರು ತನ್ನ ಎಲ್ಲ ಅಧ್ಯಯನ ಮಾಡಿ, ಎಲ್ಲ ದೇಶಗಳ ಅಧ್ಯಯನ ಮಾಡಿ ನಮಗೆ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಾರೆ. ಅವರಿಗೂ ಕೂಡ ನಾವು ಭೀಮರಾವ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಯಾರಿಗೆ ಯಾವ ಹಕ್ಕು ಕೊಡಬೇಕು, ಪ್ರತಿಯೊಬ್ಬರು ಹೆಣ್ಣು ಗಂಡು ಅನ್ನೋ ಭೇದ ಭಾವನೆ ಇಲ್ಲದೆ ಒಂದು ರೈಟ್ಸ್ ಅನ್ನು ಕೊಟ್ಟಿದ್ದಾರೆ. ಆ ರೈಟ್ಸ್ಗೆ ತಕ್ಕಂತೆ ನಾವು ನಮಗೆ ಮುಖ್ಯ ಶಿಕ್ಷಕರಾಗಿರ್ ಅವರು ಹೇಳಿದರು, ನಮಗೆ ಸ್ವಾತಂತ್ರ್ಯ ಇದೆ ಅಂತೇಳಿ ಎಲ್ಲದಲ್ಲಿ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಒಂದು ಕಾನೂನು, ಅದಕ್ಕೋಸ್ಕರ ಒಂದು ಕಾನೂನು ರಚನೆ ಮಾಡಿರ್ತಕ್ಕಂಥ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬ ಜಾತಿ ದಲಿತರಿಗೆ ಏನು ಹಕ್ಕು ಕೊಡಬೇಕು, ಹಿಂದುಳಿದ ಪ್ರತಿಯೊಬ್ಬರಿಗೇನು ಅವರು ಸಮಾಜ ಮತ್ತು ಒಂದು ಇದನ್ನು ಕೊಟ್ಟಿದ್ದಾರೆ ಅವರು. ಪ್ರತಿಯೊಂದು ಮೀಸಲಾತಿ ಅಂದ್ರೆ ಏನು, ಎಸ್ಸಿಗೆ ಏನು ಕೊಡಬೇಕು, ಎಸ್ಟಿಗೆ ಏನು ಕೊಡಬೇಕು, ಅದೇ ರೀತಿಯಾಗಿ ಮುಂದುವರೆದ ಜನಾಂಗಕ್ಕೆ ಪ್ರತಿಯೊಂದು ಜಾತಿಗೆ ಇವತ್ತಿನ ದಿವಸ ಅವರು ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ನಾವು ಧನ್ಯವಾದಗಳಂತ ಹೇಳಬೇಕು. ಮತ್ತು ಇದೇ ರೀತಿಯಾಗಿ ಮುಂದೆ ನಾವು ಒಳ್ಳೆ ಶಾಲೆಯನ್ನು ಓಪನ್ ಮಾಡಿ ಇವತ್ತು ನಾವು ಒಂದು ಕೂಲಿ ನಾಲಿ ಮಾಡ್ಕೊಂಡು ತಿಂದು ಬಂದಿರತಕ್ಕಂಥವ್ರು. ಇದು ಹೇಳಲಿಕ್ಕೆ ಅದೇ ರೀತಿಯಾಗಿ ನಮ್ಮ ಅಣ್ಣರು ನಾಗರಾಜ್ ಅಣ್ಣರಿಗೂ ಸಮೇತ ಅವರು ಬಂದು ಇಲ್ಲಿ ನಮ್ಮ ಜೊತೆಗೂಡ್ತಿದ್ರು. ಇವತ್ತು ಅವರು ಲಿಂಗ ಹಾಕಿದರೆ ನನಗೆ ಭಾರಿ ದುಃಖವಾಗುತ್ತೆ. ಮುಂದೆ ಅವರು ಶಾಂತಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಅವರು ಇದಕ್ಕೋಸ್ಕರ ನಾವು ದೊಡ್ಡ ಶಾಲೆ ಮಾಡ್ಬೇಕಂತೇಳಿ ನನಗೆ ಇದೇ ಇದೆ. ಮುಂದೆ ಒಂದು ಶಾಲೆಯನ್ನು ಮಾಡಿ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ಬೇಕಂತೇಳಿ ನನ್ನ ಆತ್ಮಪೂರ್ವಕವಾಗಿ ಎಲ್ಲರಿಗೂ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.